ಆತ್ಮೀಯರೇ, ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಬ್ರಾಹಿಂಪುರ್, ತಾಲೂಕು ನವಲಗುಂದ, ಜಿಲ್ಲಾ ಧಾರವಾಡ. ಈ ವರ್ಷ ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಪ್ರಾರಂಭವಾಗಿದೆ. ಈ ದಿಶೆಯಲ್ಲಿ ಘನ ಸರ್ಕಾರವು ಶಿಕ್ಷಣ ಇಲಾಖೆಯಿಂದ ಪ್ರತಿ ವರ್ಷ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ ವಿತರಣೆ ಮಾಡುತ್ತಿರುವ ವಿಷಯ ತಮಗೆಲ್ಲ ಗೊತ್ತಿರುವ ಹಾಗೆ, ಈ ಸಾರಿಯೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಠ್ಯಪುಸ್ತಕಗಳು ಈ ವರ್ಷ ಸರ್ಕಾರದಿಂದ ಇಲಾಖೆಯಿಂದ ಆಯಾ ಶಾಲೆಗಳಿಗೆ ಬಂದಿದ್ದು, ಆ ಶಾಲೆಯಲ್ಲಿ ಗುರುಗಳು ಗುರುಮಾತೆಯರು ಆ ಮಕ್ಕಳಿಗೆ ಪಠ್ಯಪುಸ್ತಕವನ್ನು ವಿತರಿಸುತ್ತಿದ್ದಾರೆ. ಈ ದಿಶೆಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಬ್ರಾಹಿಂಪುರದಲ್ಲಿಯೂ ಸಹ ಶಿಕ್ಷಕಿಯರು ತಮ್ಮ ವರ್ಗದ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕವನ್ನು ವಿತರಿಸಿದ್ದಾರೆ. ಆ ಮಕ್ಕಳೇ, ನೀವು ಎಷ್ಟನೇ ತರಗತಿ? ಮೂರನೇ ತರಗತಿ. ನಿಮಗೆ ಯಾವ ಯಾವ ಪುಸ್ತಕಗಳು ಬಂದಿದ್ದಾವೆ? ಹಾಂ, ನಿಮಗೆ ಕನ್ನಡ, ಇಂಗ್ಲೀಷು, ಪರಿಸರ ಅಧ್ಯಯನ, ಗಣಿತ ನಾಲ್ಕು ಪುಸ್ತಕ ಬಂದವು. ಈ ಸಲ ಘನ ಸರ್ಕಾರವು ಪುಸ್ತಕಗಳನ್ನು ಒಂದನೇ ಸೆಮ್ಮಿಗೆ ಭಾಗ ಒಂದು ಅಂತೇಳಿ, ಎರಡನೇ ಸೆಮ್ಮಿಗೆ ಭಾಗ ಎರಡು ಅಂತೇಳಿ ಪಠ್ಯಪುಸ್ತಕಗಳನ್ನು ವಿಭಜಿಸಿ ಮಾಡಿದ್ದಾರೆ. ಈ ದಿಶೆಯಲ್ಲಿ ನಿಮಗೆ ಭಾಗ ಎಷ್ಟು ಕೊಟ್ಟಿದೆ ಈಗ? ಹಾಂ, ಭಾಗ ಎಷ್ಟು ಕೊಟ್ಟಿದೆ? ಭಾಗ ಒಂದು ಕೊಟ್ಟಿದೆ. ಭಾಗ ಎರಡನ್ನು ರಜೆಯ ಮಧ್ಯಂತರ ರಜೆಯ ನಂತರ ವಿತರಿಸಲು ಇಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದೇವೆ. ಆತ್ಮೀಯ ವಿದ್ಯಾರ್ಥಿಗಳು ಬಹಳ ಕುತೂಹಲದಿಂದ ಈ ಒಂದು ಪಠ್ಯಪುಸ್ತಕಗಳನ್ನು ನಾವು ಕೊಟ್ಟಿದ್ದೇವೆ. ಬಹಳ ಸಂತೋಷ ಸಂಭ್ರಮದಿಂದ ಆ ಪಠ್ಯಪುಸ್ತಕಗಳನ್ನು ತಾವು ಪಡೆದುಕೊಂಡು ಇಲ್ಲಿ ಸಾಲಾಗಿ ನಿಂತಿದ್ದಾರೆ. ಆ ಗುರುಮಾತೆಯರು ಅವರಿಗೆ ಸರಿಯಾಗಿ ಅವರ ಹೆಸರಿನೊಂದಿಗೆ ಆ ಪಠ್ಯಪುಸ್ತಕಗಳನ್ನು ವಿತರಿಸಿದ್ದಾರೆ. ಎಲ್ಲ ಮಕ್ಕಳು ಈಗ ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನ್ನು ವಿದ್ಯಾಭ್ಯಾಸ ಮಾಡಲು ಬಹಳ ಉತ್ಸುಕತೆಯಿಂದ ತಯಾರಿದ್ದಾರೆ. ಈ ದಿಶೆಯಲ್ಲಿ ಮಾನ್ಯ ಘನ ಸರ್ಕಾರ ಕರ್ನಾಟಕ ಸರ್ಕಾರಕ್ಕೆ ಹಾಗೂ ಶಿಕ್ಷಣ ಇಲಾಖೆಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈಗ ಯಥಾ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಒಂದು ಅಭ್ಯಾಸ ಕ್ರಮವು ಈ ಒಂದು ಪಠ್ಯ ಪುಸ್ತಕಗಳ ಮೂಲಕ ಸಾಗ್ತಾ ಇದೆ ಅಂತ ತಿಳಿಸಲು ನಮಗೆಲ್ಲ ಹರ್ಷವೆನಿಸುತ್ತದೆ. ಈ ದಿಶೆಯಲ್ಲಿ ಮಕ್ಕಳು ಬಹಳಷ್ಟು ಖುಷಿಯಿಂದ ಆ ಪುಸ್ತಕಗಳನ್ನು ಪಡೆದುಕೊಂಡಿದ್ದಾರೆ. ಇಲ್ಲಿ ನೋಡಿ ನೋಡಿ ಎಲ್ಲ ಮಕ್ಕಳು ತಮ್ಮ ತಮ್ಮ ಪುಸ್ತಕಗಳನ್ನು ತಮ್ಮ ಕೈಯಲ್ಲಿ ಹಿಡಿದುಕೊಂಡು ಬಹಳ ಸಂತಸ ಸಂಭ್ರಮದಿಂದ ನಡೀತಾ ಇದ್ದಾರೆ, ನೋಡ್ತಾ ಇದ್ದಾರೆ ಪುಸ್ತಕಗಳನ್ನು. ಎಲ್ಲ ಮಕ್ಕಳೇ, ನೀವು ತಪ್ಪದೇ ದಿನಾಲು ಶಾಲೆಗೆ ಬರ್ತೀರಾ? ಹಾಂ, ಗುರುಗಳು ಹೇಳಿದ ಪಾಠಗಳನ್ನು ಕೇಳ್ತೀರಾ?
ಮತ್ತು ಅವ್ರು ಹೇಳಿದ ಅಭ್ಯಾಸಗಳನ್ನು ಮಾಡುತ್ತೀರಾ? ಈ ಮಕ್ಕಳಿಗೆ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಒಂದು ಶೈಕ್ಷಣಿಕ ವರ್ಷಕ್ಕೆ ಶುಭಾಶಯಗಳನ್ನು ಕೋರುತ್ತಾ, ಆ ಮಕ್ಕಳು ಪುಸ್ತಕಗಳನ್ನು ಓದಲಿ, ಬರೆಯಲಿ ಮತ್ತು ಹೆಚ್ಚಿನ ಒಂದು ಆ, ತರಗತಿಗೆ, ಮುಂದಿನ ತರಗತಿಗೆ ಆ, ಪದೋನ್ನತಿ ಆಗಲಿ ಅಂತ ಆಶಿಸುತ್ತಾ, ಆ ಗುರುಗಳು ಗುರುಮಾತೆಯರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಜೈ ಹಿಂದ್. ಹಾಂ, ಜೈ ಹಿಂದ್. ವೆರಿ ಗುಡ್, ಧನ್ಯವಾದಗಳು.